ಸುಮ್ಮನೆ ಅವರು ನಮ್ಮನ್ನ ಸಮಾಧಾನ ಮಾಡಿ ಕಳಿಸ್ತಾರೆ ಅಷ್ಟೇ, ಅವ್ರು ಏನೂ ಮಾಡಲ್ಲ, ನಮ್ಮನ್ನ ಸಮಾಧಾನ ಮಾಡ್ತಾರೆ.
ಈ ತರ ಸಾವಾದ್ರೆ ನಾನಂತೂ ನೀವು ಏನಾರ ಮಾಡ್ಕೊಂಡ್ರೆ ಬಂದ್ಬಿಡ್ತೀನಿ ಜನಕ್ಕೆ.
ವೃದ್ಧನನ್ನ ಸಾಯಿಸಿದ ಕಾಡಾನೆ ಸೆರೆ ಹಿಡಿಯುವಂತೆ ಪಟ್ಟು. ಕಾಡಾನೆ ಸೆರೆ ಹಿಡಿಯುವವರೆಗೂ ಮೃತದೇಹ ಎತ್ತಬಾರದು. ತರೀಕೆರೆ ಶಾಸಕ ಶ್ರೀನಿವಾಸ್ ಎದುರು ಸ್ಥಳೀಯರ ಆಕ್ರೋಶ. ಬರಿಗೇನಹಳ್ಳಿಯಲ್ಲಿ ವೃದ್ಧನನ್ನ ಬಲಿ ಪಡೆದಿದ್ದ ಕಾಡಾನೆ. ನಿನ್ನೆ ರಾತ್ರಿ ವೆಂಕಟೇಶ್ ಎಂಬವರು ಪ್ರಾಣವನ್ನ ಕಳ್ಕೊಂಡಿದ್ರು. ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಜನರು ಕಾಡಾನೆ ಸೆರೆ ಹಿಡಿಯೋದಕ್ಕೆ ಸೂಚಿಸಿದ ತರೀಕೆರೆ ಶಾಸಕ ಶ್ರೀನಿವಾಸ್. ಮೃತರ ಕುಟುಂಬಕ್ಕೆ ಹದಿನೈದು ಲಕ್ಷದ ಚೆಕ್ ಹಸ್ತಾಂತರ ಮಾಡಿದ ಶಾಸಕ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಮತ್ತೆ ಮುಂದುವರಿದ ಕಾಡಾನೆ ದಾಳಿ. ತರೀಕೆರೆ ಶಾಸಕ ಶ್ರೀನಿವಾಸ್ ಎದುರು ಸ್ಥಳೀಯರ ಆಕ್ರೋಶ. ನಿನ್ನೆ ವೃದ್ಧನನ್ನ ಕಾಡಾನೆ ಬಲಿ ಪಡೆದಿತ್ತು. ಆ ಕಾಡಾನೆಯನ್ನ ಸೆರೆ ಹಿಡಿಯುವಂತೆ ಪಟ್ಟು ತರೀಕೆರೆ ಶಾಸಕ ಶ್ರೀನಿವಾಸ್ ಎದುರು ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬರಿಗೇನಹಳ್ಳಿಯಲ್ಲಿ ವೃದ್ಧನನ್ನ ಕಾಡಾನೆ ಬಲಿ ಪಡೆದಿತ್ತು. ನಿನ್ನೆ ರಾತ್ರಿ ವೆಂಕಟೇಶ್ ಅನ್ನೋರ ಪ್ರಾಣ ಹಾರಿ ಹೋಗಿತ್ತು. ಕಾಡಾನೆ ಅವರ ಪ್ರಾಣವನ್ನ ಬಲಿ ಪಡ್ಕೊಂಡಿತ್ತು. ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ ಸ್ಥಳೀಯರು. ಕಾಡಾನೆಯನ್ನ ಸೆರೆ ಹಿಡಿಯುವಂತೆ ಸೂಚನೆಯನ್ನ ಕೊಟ್ಟಿದ್ದಾರೆ ತರೀಕೆರೆಯ ಶಾಸಕ ಶ್ರೀನಿವಾಸ್. ಅಲ್ಲದೆ ಮೃತರ ಕುಟುಂಬಕ್ಕೆ ಹದಿನೈದು ಲಕ್ಷ ರೂಪಾಯಿಯ ಚೆಕ್ ಅನ್ನ ಕೂಡ ವಿತರಿಸಿದ್ದಾರೆ. ಅರಣ್ಯ ಇಲಾಖೆ ಅಧಿಕಾರಿಗಳ ವಿರುದ್ಧ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಈ ತರ ಸಾವಾದ್ರೆ ನಾನಂತೂ ನೀವು ಏನಾರ ಮಾಡ್ಕೊಂಡ್ರೆ ಬಂದ್ಬಿಡ್ತೀನಿ ಜನಕ್ಕೆ. ನಾನು ನಾನು ನೆಕ್ಸ್ಟ್ ಟೈಮ್ ಸಾವಾಗಬಾರ್ದು, ಸಾವಾಗಬಾರ್ದು. ಸೀರಿಯಸ್ ನೋಡಿ, ನಿಮ್ಗೆಲ್ಲ ಹೇಳ್ತಿದ್ದೀನಿ. ನೆಕ್ಸ್ಟ್ ಟೈಮ್ ಆದ್ರೆ ನಾವು ನಾನು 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 ಕೂಡ ನಾವು ಮನುಷ್ಯರು, ನಮಗೂ ನಮಗೂ ನಾನು ಕೊಟ್ಟಿದ್ದು ಸಾಗುವಳಿ ಕೊಟ್ಟಿದ್ದು ಅವನಿಗೆ ಹಿಂದೆ ಎಮ್ ಎಲ್ ಆಗಿದ್ದಾಗ ಹದಿಮೂರಲ್ಲಿ. ಪಾಪ ಏನೋ ಬಡವ ಬಗ್ಗ ಏನೋ ಮಾಡ್ಕೊಂಡು ಏನೋ ಮಾಡಿ ಜೀವನ ಮಾಡಿದ್ದಾನೆ. ಅವ್ನ ತೋಟಗಳು ಹಾಳು ಮಾಡೋದು, ಮನೆ ಪ್ರತಿದಿನ ತೋಟಗಳು ನಷ್ಟ, ಪ್ರತಿದಿನ ಫೋನು, ಪ್ರತಿದಿನ ವಾಟ್ಸ್ಆ್ಯಪ್, ಎವ್ರಿ ಡೇ. ಅಲ್ವಾ ಮನೆ ಮುರಿತು, ಈ ಕಡೆ ಲಿಂಗಳ್ಳಿ ಹತ್ರ ಮುರಿತು, ತೊಡಿಗೆ ಹತ್ರ ಮುರಿತು, ಈ ಕಡೆ ಗುರುಪುರದ ಹತ್ರ ಮುರಿತು, ಶಾಂತಿಪುರದ ಹತ್ರ ಮುರಿತು, ಬರೀ ಇದೆ. ಒಂದ್ ನೂರು ಇಷ್ಟೇ ಜನ ಮನೆ ಬಂದಿದ್ರು, ಇಷ್ಟೇ ಜನ ಬಂದಿದ್ರು.
ಅಣ್ಣ, ಇಷ್ಟು ದಿವಸ ಈ ತರ ಪ್ರಾಬ್ಲಮ್ ಇರ್ಲಿಲ್ಲ ಅಣ್ಣ. ಇವ್ರು ತಂದ್ ಬಿಟ್ಟಿರ ಆನೆಗಳಿವು.
ಏಯ್ ಏಯ್ ತಂದು ಬಿಟ್ಟಿಲ್ಲ, ಹಂಗ್ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ.
ಹ್ಞೂ ಅಣ್ಣ.
ಇರ್ಲಿ, ಏನಾರು ಆಗ್ಲಿ, ಬೇಡ ನನಗೆ, ಒಟ್ಟು ಆನೆ ಇರಬಾರ್ದು. ಆಮೇಲೆ ಈಗ ನೋಡಪ್ಪ, ಎಲ್ಲರೂ ಕೈ ಮುಗಿದು ಕೇಳ್ತಿದ್ದೀನಿ. ನಿನ್ನೆ ಹತ್ತು ಗಂಟೆಗೆ ತೀರೋಗಿರೋದ, ಒಂಬತ್ತುವರೆ ತಿಂದಿರೋದು ಈಗಾಗಲೇ ಟ್ವೆಲ್ವ್ ಅವರ್ಸ್ ಆಯ್ತು, ಹತ್ತು ಹನ್ನೆರಡು ಹದಿಮೂರು ಗಂಟೆ ಆಯ್ತು. ಅದು ಡೀಪ್ ಕಂಪೋಸ್ ಆಗ್ತಾ ಇರ್ತದೆ ಬಾಡಿ. ನಾವ್ ಎಷ್ಟೊತ್ತು ಇಟ್ಕೊಂಡ್ರು ಇಷ್ಟೇ ಮಾತಾಡೋಕ್ಕಾಗೋದು. ಈಗ ನೀವು ಹೇಳಿದ್ರೆ ಎಮ್ ಎಲ್ ಎ ಬರಬೇಕು, ಎಮ್ ಎಲ್ ಎ ಬಂದಾಯ್ತು, ಡಿ ಎಫ್ ಬರಬೇಕು, ಫಾರೆಸ್ಟ್ ಬರಬೇಕು, ಆರ್ ಎಫ್ ಬರಬೇಕು, ಎಲ್ಲ ಗಾರ್ಡ್ಗಳು ಬರ್ಬೇಕು, ಎಲ್ಲ ಬಂದಿದೆ. ನಾವು ಮಾತಾಡಿದ್ವಿ, ಮಂತ್ರಿಗಳ ಹತ್ರ ಮಾತಾಡಿದ್ವಿ, ನಿಮ್ಮ ಎದುರಿಗೆ ಮಾತಾಡಿದ್ವಿ, ಆಯ್ತಾ? ಸೊ ಅವರು ಕೂಡ ಗಮನಕ್ಕೆ ಹೋಗಿದೆ, ಎಲ್ಲರಿಗೂ ಗಮನಕ್ಕೆ ಹೋಗಿದೆ ಇದು. ಆ ನನಗೂ C M of C M ಆಫೀಸಿಂದನೂ C M ತನಕನೂ ಹೋಗಿದೆ ಇದು, ತಲುಪಿದೆ ವಿಚಾರ. ನಾವುಗಳು ಈಗ ನನಗೆ ನಾಳೆನೇ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ. ಇಲ್ಲೆಲ್ಲ ಲೆಟರ್ ಮಾಡ್ಕೊಂಡು ಹೋಗಿ ಪರ್ಸನಲ್ ಕೊಟ್ಟು ಬರ್ತೀನಿ ನಾನು. ಒಂದು ಆನೆ ಹಿಡಿಯೋದ್ರ ಬಗ್ಗೆ ಕೊಡ್ತೀನಿ, ಪರಿಹಾರದ ಬಗ್ಗೆ ಹೇಳ್ತೀನಿ, ನಂತರ ಟ್ರೆಂಚ್ ಈ ಥರ ಮಾಡಿದ್ದಾರೆ, ತಪ್ಪು ಮಾಡಿದ್ದಾರೆ ಅಂತ ಹೇಳ್ತೀನಿ, ಟೆಂಟಿಕಲ್ ಫೆನ್ಸಿಂಗ್ ಬೇಕು ಅಂತ ವಿಧಾನಸೌಧ ಮಾತಾಡಿದ್ರೆ ಮೊನ್ನೆ ಪ್ರತಿ ವಿಧಾನಸೌಧದಲ್ಲೂ ಬಂದು ಮಾತಾಡೋದು ಆನೆಗಳ ಅವರು ಕೇಳಿ ಕೇಳಿ ಇದಾಗಿದೆ. ನಾನು ಶ್ರೀನಿವಾಸ್ ಯಾಕೆ ಮಾತಾಡ್ತಾರೆ, ಈ ಖಾತೆಗಳು ಮಾತಾಡ್ತೀನಿ, ಈ ಖಾತೆಗಳ ಬಗ್ಗೆ ಮಾತಾಡ್ತೀನಿ, ಆನೆ ಬಗ್ಗೆ ಮಾತಾಡ್ತೀನಿ, ಫೆನ್ಸಿಂಗ್ ಬಗ್ಗೆ ಮಾತಾಡ್ತೀನಿ. ನೋಡಿ ವಿಧಾನಸಭೆ ಮಾತಾಡೋದು ಯಾಕೆ?
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.